ಹಲೋ ನಮಸ್ತೆ ರೈತರೇ, ಈ ಒಂದು ವಿಡಿಯೋ ಸಣ್ಣ ಅಡಿಕೆಗಳಲ್ಲಿದೆ. ಲಾಸ್ಟ್ ಟೈಮು ಸಾಕಷ್ಟು ಬೇಸಿಗೆ ಕಾಲ ಇದ್ದು, ನೀರಿನ ಅಭಾವ ಇದ್ದು, ಸಾಕಷ್ಟು ಗಿಡ ಸಸಿಗಳು ತುಂಬ ಬಿಸಿಲಿನ ಹೊಡೆತಕ್ಕೆ ಒಳಗಾಗಿದೆ. ಸನ್ ಸ್ಕ್ರ್ಯಾಚ್ ಆಗಿರ್ಬೋದು ಅಥವಾ ಇವಾಗ ಕೆಂಪು ಚಿಗಿಯಿಂದ ಆಗಿರೋಂಥ ತೊಂದರೆ ಆಗಿರ್ಬೋದು. ಅದರಿಂದ ಸಾಕಷ್ಟು ಕಡೆ ಬೆಳವಣಿಗೆ ಮತ್ತು ಸಾಕಷ್ಟು ಚುಕ್ಕೆ ರೋಗ ಅದೆಲ್ಲ ಕಾಣಿಸ್ತಾ ಇದೆ. ಅದಕ್ಕೆ ಇವಾಗ ಮಣ್ಣಿನ ಫಲವತ್ತತೆ ಕೂಡ ತುಂಬ ಒಂದು ಮುಖ್ಯವಾದ ಅಂಶ. ಈ ಒಂದು ಭಾಗದಲ್ಲಿ, ಇದು ಹಿರಿಯೂರಿನ ಒಂದು ಭಾಗದಲ್ಲಿ, ಈ ತೋಟದಲ್ಲಿ ಸ್ವಲ್ಪ ಸವಳು ಟೈಪಿನ ಮಣ್ಣಿದ್ದು, ಅರ್ಧ ಭಾಗ ಚೆನ್ನಾಗಿದ್ದು ಮತ್ತು ಗಿಡ ಸ್ವಲ್ಪ ವೀಕಾಗಿ ಕಾಣೋದ್ರಿಂದ ಇಲ್ಲಿ ನಾವು ಫಸ್ಟ್ ಸ್ಟಾರ್ಟಿಂಗ್ ಡೀಟೇಲ್ಸ್ ತಗೊಂಡಲ್ಲಿಂದ ನಾವು ಇವಾಗ ಜೀವಾಮೃತ ಮಾಡಿ ನೆಕ್ಸ್ಟ್ ಇದಕ್ಕೆ ನಾವು ಮೇಲ್ಗಡೆ ಸ್ಪ್ರೇ ಕೊಡೋ ಒಂದು ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈ ಒಂದು ತೋಟನೂ ಕೂಡ ನಾವು ಒಂದು ಸೀಕ್ವೆನ್ಸಲ್ಲಿ ವೀಡಿಯೋಸ್ ಮಾಡೋ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಈ ಒಂದು ತೋಟದಲ್ಲಿ ಸುಮಾರು ಒಂದು ಆರು ಸಾವಿರ ಸಸಿ ಇದೆ. ಇದು ಈ ಸಸಿ ತುಂಬ ಚೆನ್ನಾಗಿ ಇವಾಗ ಡೆವಲಪ್ ಆಗ್ತಾಯಿದೆ. ಇದು ಆಲ್ರೆಡಿ ಸುಮಾರು ಒಂದು ಒಂದೂವರೆ ತಿಂಗಳ ಆಗಿದೆ ಇವಾಗ ನಾವು ಹ್ಯಾಂಡಲ್ ಮಾಡೋಕತ್ತು. ಇನ್ನು ಮುಂದೆ ಇದ್ರದ್ದು ಡೀಟೇಲ್ಸು ನಿಮಗೆ ಲಭ್ಯವಾಗುತ್ತೆ ಯೂಟ್ಯೂಬ್ ಮುಖಾಂತರ. ಈ ಇವಾಗ ಜೀವಾಮೃತ ಮಾಡಿ ಮಣ್ಣಿನ ಫಲವತ್ತತೆ ಮಾಡಿ ಮಡಕೆ ಗಿಡಕ್ಕೆ ಬೇಕಾದ ದ್ವಿತೀಯ ಪೋಷಕಾಂಶ ದ್ವಿತೀಯ ಪೋಷಕಾಂಶ ಆಗಿರಲಿ, ಪ್ರಾಥಮಿಕ ಪೋಷಕಾಂಶ ಆಗಿರಲಿ, ಇದಕ್ಕೆ ಏನೇನು ಕೊಟ್ಟಿದ್ದೀವಿ ಅಂತ ಡೀಟೇಲ್ಸಾಗಿ ವಿವರವನ್ನು ರೈತರಿಗೆ ಲಭ್ಯ ಆಗುವಂತೆ ಮಾಡುವ ಒಂದು ನಿರೀಕ್ಷೆ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಇಷ್ಟೇ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಾಕಷ್ಟು ಜನಕ್ಕೆ ಶೇರ್ ಮಾಡಿ, ಸಾಕಷ್ಟು ರೈತರಿಗೆ ಇದು ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.